Hello friends, welcome to Komala cooking vlog ಸ್ವಾಗತ. ಇವತ್ತು ನಾನು ವೀಳ್ಯದೆಲೆ ಫ್ರಿಮಿಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾವು ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲಿ ತಂದಂಥ ವೀಳ್ಯದೆಲೆ ಜಾಸ್ತಿ ಇದ್ದಾಗ ಅದನ್ನು ಒಣಗಿಸಿ ಬಿಸಾಕೋ ಬದಲು ಈ ಥರ ಪ್ರೀಮಿಕ್ಸ್ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಊಟ ಆದಮೇಲೆ ಒಂದು ಸ್ಪೂನು ಬಾಯಿಗೆ ಹಾಕ್ಕೊಳ್ಳೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಂಥ ವೀಳ್ಯದೆಲೆಯಲ್ಲಿ ಒಂದು ನೂರು ವೀಳ್ಯದೆಲೆ ಹೆಚ್ಚಾಗಿತ್ತು. ಇದನ್ನು ನಾನು ಇದರಿಂದ ಈಗ ಫ್ರೀ ಮಿಕ್ಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿರೋಂಥ ವೀಳ್ಯದೆನ ವೀಳ್ಯದೆಲೆನ ತೊಗೋಬೇಕು. ಜಾಸ್ತಿ ಬಲ್ತಿರೋದಾಗಲಿ ಅಥವಾ ಎಲ್ಲ ಮಚ್ಚೆ ಬಂದಿರುತ್ತೆ ಒಂದೊಂದು ಸತಿ, ಆ ಥರದ್ದೆಲ್ಲ ತೊಗೋಬೇಡಿ. ಚೆನ್ನಾಗಿರೋಂಥ ವೀಳ್ಯದೆಲೆನ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಫಸ್ಟು ಇದನ್ನು ತೊಟ್ಟುದು ತೊಟ್ಟಿನ ಭಾಗ ಮತ್ತು ಕೆಳಗಡೆ ಭಾಗನ ಇದನ್ನು ತಕ್ಕೊಬೇಕು. ಇದನ್ನು ಹಾಕಬಾರ್ದು. ಇದು ಇದರಲ್ಲಿ ತೊಟ್ಟಿನ ಭಾಗ ಮತ್ತು ಕೆಳಗಡೆ ಇದರಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳೆ ಅಂತಾರೆ. ಹಾಗಾಗಿ ಇದನ್ನೆಲ್ಲ ನಾವು ಇದು ಮಾಡಬಾರ್ದು. ಹಾಗಾಗಿ ತಕ್ಕೊಬೇಕು. ಅದನ್ನು ತಕ್ಕೊಂಡ್ಬಿಟ್ಟು ಎಲ್ಲ ಒಂದು ಸೈಡ್ ಇಟ್ಕೊಳ್ಳಿ. ಈ ಥರ ಎಲ್ಲ ಇದನ್ನು ನಾನು ನೂರು ವೀಳ್ಯದೆಲೆನೂ ಈ ಥರ ಸೋಸಿ ಇಟ್ಕೊಂಡಿದ್ದೀನಿ. ಇದನ್ನು ಸೋಸಿ ಇಟ್ಕೊಂಡಿರೋಂಥದ್ದನ್ನು ಫಸ್ಟು ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಬೇಕು ಇದನ್ನು. ಯಾಕಂದರೆ ಇದರಲ್ಲಿ ತೇವಾಂಶ ಎಲ್ಲ ಇರಬಾರ್ದು. ಆಮೇಲೆ ಇದರಲ್ಲಿ ಏನಾದ್ರು ಧೂಳು ಅದು ಇದು ಇದ್ದರೆ ಎಲ್ಲ ಹೋಗುತ್ತೆ. ಹಾಗಾಗಿ ಈ ಥರ ನಾವು ಒಂದು ಒಣ ಬಟ್ಟೆಯಲ್ಲಿ ವೀಳ್ಯದೆಲೆನೆಲ್ಲನೂ ಈ ಥರ ಮೇಲ್ಗಡೆ ಸೈಡು ಒಳಗಡೆ ಸೈಡು ಎಲ್ಲನೂ ಈ ಥರ ಒರೆಸ್ಕೊಬೇಕು. ಒರೆಸ್ಕೊಂಡು ಎಲ್ಲ ವೀಳ್ಯದೆಲೆನೂ ಒಂದು ಸೈಡಿಗೆ ಎತ್ತಿಟ್ಕೊಂಬಿಡಿ. ಈ ಥರ ಒರೆಸ್ಕೊಂಡು ಎತ್ತಿಟ್ಕೊಂಡಾದಮೇಲೆ ಇದನ್ನು ನಾವು ಒಂದು ಚಾಕು, ಒಂದು ಕತ್ತರಿಯಿಂದ ಆಯಿತು ಅಥವಾ ಕೈಯಿಂದ ಆಯಿತು, ಇದನ್ನೆಲ್ಲನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಬೇಕು. ನಾನಿಲ್ಲಿ ಕೈಯಿಂದನೇ ಇದನ್ನೆಲ್ಲನ ಚಿಕ್ಕ ಪೀಸ್ಗಳನ್ನು ಮಾಡ್ತಾಯಿದ್ದೀನಿ. ಈ ಥರ ಒಂದು ಮೂರು ನಾಲ್ಕು ವೀಳ್ಯದೆಲೆ ಇಟ್ಕೊಂಬಿಟ್ಟು ಕಟ್ ಮಾಡ್ಕೊಬೇಕು. ಈ ಥರ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಆದಷ್ಟು. ಯಾಕಂದರೆ ಹುರಿಯುವಾಗ ಇದಕ್ಕೆ ಅನುಕೂಲ ಆಗುತ್ತೆ, ಇಲ್ಲಾಂದರೆ ಒಂದು ಸ್ವಲ್ಪ ಎಲ್ಲ ಇದಾದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ ಈ ಥರ. ನಾನಿದೆಲ್ಲ ಒರೆಸಿರೋ ಅಂಥ ವೀಳ್ಯದೆಲೆ ಎಲ್ಲನೂ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಈ ಥರ ಮಾಡ್ಕೊಬೇಕು. ಈ ಥರ ಎಲ್ಲನೂ ಕಟ್ ಮಾಡಿ ನೀವು ಒಂದು ಸೈಡಿಗೆ ಇಟ್ಕೊಳ್ಳಿ. ನೀವು ಕೈಯಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕತ್ತರಿಯಿಂದಾದ್ರೂ ಕಟ್ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ನಾನು ಎಲ್ಲ ವೀಳ್ಯದೆಲೆನೂ ಈ ಥರ ಕಟ್ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ನಾನು ಒಂದು ನೂರು ವೀಳ್ಯದೆಲೆಗೆ ಇನ್ನು ಚಿಕ್ಕದು ಜಾಮೂನ್ ಕಪ್ಪಲ್ಲಿ ಒಂದು ಕಾಲಷ್ಟು ಅಡಿಕೆ ತೊಗೊಂಡಿದ್ದೀನಿ. ಒಂದು ಕಾಲು ಬೌಲಷ್ಟು ಅಡಿಕೆ ತೊಗೊಂಡಿದ್ದೀನಿ ಒಂದು ನೂರು ವೀಳ್ಯದೆಲೆಗೆ. ನೀವು ಎಷ್ಟು ವೀಳ್ಯದೆಲೆ ತೊಗೋತೀರೋ ಅದ್ರ ಮೇಲೆ ನೀವು ಅಡಿಕೆನ ಸೇರಿಸ್ಕೊಳ್ಳಿ. ಇದನ್ನು ಫಸ್ಟು ಹುರ್ಕೊ ಎಲ್ಲ ಕ್ಲೀನಾಗಿ ತೆಗೆದು ಚೆನ್ನಾಗಿರೋಂಥದ್ದನ್ನೆಲ್ಲ ಹುರ್ಕೊಬೇಕು. ಯಾಕಂತಂದರೆ ಇದು ಸ್ವಲ್ಪ ಸ್ಟೋರ್ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಒಂದು ಇಲ್ಲಿಗೆ ಒಂದು ಎಂಟು ಏಲಕ್ಕಿನೂ ಸಹ ನಾನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ತೇವಾಂಶ ಎಲ್ಲ ಇರಬಾರ್ದು, ಹಾಗಾಗಿ ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಮಾಡಿರೋಂಥ ಏಲಕ್ಕಿನೂ ಅಡಿಕೆಗೆ ಹಾಕಿಬಿಟ್ಟು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಬಬೇಕು. ತೀರಾ ದಪ್ಪನೂ ಇರಬಾರ್ದು, ತೀರಾ ಚಿಕ್ಕದಾಗೂ ಇರಬಾರ್ದು, ಮೀಡಿಯಮಲ್ಲಿ ಆ ಥರ ತರ್ತರಿಯಾಗಿ ರುಬ್ಬಿ ಒಂದು ಪ್ಲೇಟಿಗೆ ಇಟ್ಕೊಳ್ಳಿ.
ಆಮೇಲೆ ಅದೇ ಬಾಣಲಿಗೆ ನಾವು ಕಟ್ ಮಾಡಿ ಇಟ್ಟಿರೋಂಥ ವೀಳ್ಯದೆಲೆನೂ ಸಹ ಒಂದೊಂದು ಇಡಿನ ಹಾಕ್ಕೊಂಡು ಹುರ್ಕೊಬೇಕು. ಇದನ್ನು ಹುರಿಯುವಾಗ ಫುಲ್ಲು ಇದು ಸಿಮ್ಮಲ್ಲಿ ಇಟ್ಕೊಬೇಕು, ಉರಿನ ಜೋರಿ ಇಟ್ಕೊಬಾರ್ದು, ಯಾಕಂದರೆ ಎಲ್ಲ ಕಪ್ಪಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಕೈ ಬಿಡದಲ್ಲೇ ಹುರಿತಾ ಇರಬೇಕು. ಈ ಥರ ಸೀಸ್ಬಾರ್ದು ವೀಳ್ಯದೆಲೆ, ಸೀಸ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಅದು ಹಾಗೇ ಬಾಡಬೇಕು, ಅದು ಹಬೆನಲ್ಲಿ ಚೆನ್ನಾಗಿ ಬಾಡಬೇಕು ವೀಳ್ಯದೆಲೆ. ಅಲ್ಲೇವರೆಗೂ ಚ ಸಣ್ಣೂರಿನಲ್ಲಿ ಕೈ ಬಿಡ್ದಲೇ ನಿಧಾನಕ್ಕೆ ಹುರ್ಕೊಬೇಕು. ಎಲ್ಲ ಹುರ್ಕೊಂಡಿರೋಂಥ ವೀಳ್ಯದೆಲೆನ ನಾನೀಗ ಮಿಕ್ಸರ್ ಜಾಲಿಗೆ ಹಾಕ್ಕೊಂಡು ಇದನ್ನು ಅಷ್ಟೇ ತರ್ತರಿಯಾಗಿ ರುಬ್ಕೊಂಬರ್ತಾಯಿದ್ದೀನಿ. ಫುಲ್ಲು ನುಣ್ಣಗೆ ರುಬ್ತಾ ಇಲ್ಲ ನಾನು, ಯಾಕಂದರೆ ಬಾಯಿಗೆ ಸಿಗ್ತಾ ಇರಬೇಕು, ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ತರ್ತರಿಯಾಗಿ ರುಬ್ಕೊಂಡು ಇದನ್ನು ಸಹ ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಎರಡು ಸತಿ ನಾನು ಜಾರಿಗೆ ಹಾಕ್ಕೋತಾ ಇದ್ದೀನಿ. ಒಂದೇ ಸತಿ ಹಾಕ್ಕೊಂಬಿಟ್ರೆ ಅಡೆಲೆಲ್ಲ ನುಣ್ಣಗಾಗುತ್ತೆ, ಮೇಲ್ಗಡೆ ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಈ ಥರ ತರ್ತರಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಪೌಡ್ರ್ ಮಾಡ್ಕೊಂಬಂದು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನಂತರ ಅದೇ ಬಾಣಲಿಗೆ ನಾನು ಕೊಬ್ಬರಿ ತುರಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಕೊಬ್ಬರಿ ತುರಿ ಇರಲಿಲ್ಲ, ಸ್ವಲ್ಪ ನೀರಿರೋಂಥ ಕಾಯಿ ಇತ್ತು, ಅದನ್ನು ತುರಿದಿರೋದ್ರಿಂದ ನಾನು ಜಾಸ್ತಿ ಹುರಿತಾ ಇದ್ದೀನಿ. ನೀವು ಕೊಬ್ಬರಿ ಇದ್ದರೆ ಕೊಬ್ಬರಿನೇ ಹಾಕ್ಕೊಳ್ಳಿ, ಕಾಯಿ ಹಾಕ್ಕೊಳಕ್ಕೆ ಹೋಗಬೇಡಿ. ಕೊಬ್ಬರಿ ಹಾಕ್ಕೊಂಡಾಗ ಇಷ್ಟೊಂದು ಕೆಂಪಗೆ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ತೊಗೊಂಡಿರೋ ಕಾಯಿ ಸ್ವಲ್ಪ ನೀರು ಇತ್ತು, ಹಾಗಾಗಿ ನಾನು ಕೆಂಪಗೆ ಹುರ್ಕೊಂಡಿದ್ದೀನಿ. ನೀವು ಕೊಬ್ಬರಿ ತೊಗೊಂಡ್ರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ ಸಾಕು. ಬಿಸಿ ಮಾಡ್ಕೊಂಡು ಹುರ್ಕೊಂಡ್ಬಿಟ್ಟು ಅದಕ್ಕೇ ರುಬ್ಕೊಂಬಂದಿರೋಂಥ ವೀಳ್ಯದೆಲೆ ಪೌಡರು, ಆಮೇಲೆ ಇದು ಅಡಿಕೆ ಪೌಡರನ್ನು ಸಹ ಸೇರಿಸ್ಕೊಬೇಕು. ಸೇರಿಸ್ಕೊಂಡೆಲ್ಲ ಚೆನ್ನಾಗಿ ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸಕ್ಕರೆ ನಾನು ಒಂದು ಆರು ಸ್ಪೂನಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಬೇಕು ಅನ್ನೋದಾದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೊಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಸಕ್ಕರೆನ ಸೇರಿಸ್ಕೊಳ್ಳಿ. ಇಲ್ಲ ಸ್ವಲ್ಪ ನಮಗೆ ಸ್ವೀಟ್ ಸ್ವೀಟ್ ಬೇಡ ಅನ್ನೋದಾದ್ರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಸ್ವಲ್ಪ ಸ್ವೀಟಾಗಿರಲಿ ಅನ್ನೋದಾದ್ರೆ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ಆಮೇಲೆ ನಾನು ಇಲ್ಲಿ ಸುಣ್ಣನ ತಗೋತಾ ಇದ್ದೀನಿ. ಫಸ್ಟು ಇದು ಒಂದು ಬಾಣಲಿನ ಬಿಸಿ ಮಾಡ್ಕೊಬೇಕು. ಬಿಸಿ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಂಬಿಡಬೇಕು. ಆಫ್ ಮಾಡ್ಕೊಂಡಾದಮೇಲೆ ಈ ಬಿಸಿ ಇರೋಂಥ ಬಾಣಲಿಗೆ ನಾನೊಂದು ಮುಕ್ಕಾಲು ಸ್ಪೂನಷ್ಟು ಸುಣ್ಣನ ಹಾಕ್ಕೋತಾ ಇದ್ದೀನಿ. ಇದು ಸುಣ್ಣ ಹೊಸ ಸುಣ್ಣ, ಹಾಗಾಗಿ ಬಾಯಿ ಸುಡ್ತದೆ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ನಿಮ್ಮ ಹತ್ರ ಹಳೆ ಸುಣ್ಣ ಇದ್ದರೆ ಸ್ವಲ್ಪ ಜಾ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಹೊಸ ಸುಣ್ಣ ಆದರೆ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊಳ್ಳಿ. ಅದು ಬಿಸಿಯಾಗಿರೋ ಬಾಣಲೆಲ್ಲ ಚೆನ್ನಾಗಿ ಹುರ್ಕೊಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಅಲ್ಲೇವರೆಗೂ ಹುರ್ಕೊ ಹುರ್ಕೊಂಡು ಈ ಥರ ಎಲ್ಲ ಪುಡಿ ಪುಡಿ ಆದಮೇಲೆ ಆ ಸುಣ್ಣನೂ ಸಹ ಇದಕ್ಕೆ ಸೇರಿಸ್ಕೊಬೇಕು ಪೌಡರ್ಗೆ. ಸೇರಿಸ್ಕೊಂಡಂತರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ರೆಡಿ ಆಗುತ್ತೆ ಅಡಿಕೆಲೆ ಫ್ರೀ ಮಿಕ್ಸು. ಇದಕ್ಕೆ ಬೇಕಿದ್ದರೆ ನೀವು ಸೋಂಪು ಕಾಳನ್ನು ಸಹ ಸ್ವಲ್ಪ ಬಿಸಿ ಮಾಡಿ ಸೇರಿಸ್ಕೊಬೋದು, ಅದು ಸಹ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ನನ್ನಲ್ಲಿ ಸೋಂಪು ಕಾಳಿರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಬೇಕಾದರೆ ನೀವು ಸೋಂಪು ಕಾಳು ಆಮೇಲೆ ಜೀರಿಗೆ ಪೆಪ್ಪರ್ಮೆಂಟು ಸಹ ಸೇರಿಸ್ಕೊಬೋದು. ಚಿಕ್ಕ ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ. ಇದು ಯಾರು ಬೇಕಾದ್ರೂ ಚಿಕ್ಕವರಿಂದ ದೊಡ್ಡವ್ರಿಗೆಲ್ಲರೂ ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಹಾಗಾಗಿ ನೀವು ಊಟ ಆದಮೇಲೆ ಒಂದು ಸ್ಪೂನು ಬಾಯಿಗೆ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಇದು ಹಲ್ಲು ಸಹ ಕೆಂಪಗಾಗಲ್ಲ. ಒಂದು ಸತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ.